Hi everyone, welcome to Cheritha Vlogs ಚಾನಲ್ಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅದಕ್ಕೆ ಏನೇನೇನು ಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ತುರಿ, ಹುರ್ಗಡ್ಲೆ, ಗಸಗಸೆ, ಮಾಂಸ ಸಾಂಬಾರು ಪುಡಿ, ಚಿಕನ್ನು. ಈಗ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪೇಸ್ಟ್ ಆಗಬೇಕು. ಈಗ ಪೇಸ್ಟ್ ಆದ ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೋಬೇಕು. ಅದು ಜಾಸ್ತಿ ಏನು ನಾವು ಹುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದು ಸ್ವಲ್ಪ ಲೈಟಾಗಿ ಕಲರ್ ಬಿಡೋವರೆಗೂ ಹುರ್ಕೊಂಡ್ರೆ ಸಾಕು. ಈಗ ಅದು ಸ್ವಲ್ಪ ವೈಟ್ ಕಲರ್ ಬರ್ತಿರುತ್ತಲ್ಲ, ಆ ಕಲರ್ ಬಂದರೆ ಸಾಕು. ಜಾಸ್ತಿ ಏನು ಹುರಿಬೇಕು ಅಂತ ಅನ್ನೋ ಅವಶ್ಯಕತೆ ಇಲ್ಲ. ಈಗ ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಅರ್ಧ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಸ್ವಲ್ಪ ಲೈಟಾಗಿ ಬೇಯಿಸ್ಕೋಬೇಕು. ಈಗ ಅದಾದ ಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಆಮೇಲೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನ ಹುರಿಬೇಕಾದ್ರೆ ಹೈ ಫ್ಲೇಮ್ ಇದ್ರೂ ಏನು ಪರವಾಗಿಲ್ಲ. ಹುರ್ಕೊಂಡ ನಂತರ ಅದಕ್ಕೆ ಕಾಯಿ ತುರಿ, ಗಸಗಸೆ, ಆಮೇಲೆ ಹುರ್ಗಡ್ಲೆ ಹಾಕ್ಕೊತಾ ಇದ್ದೀನಿ. ಹುರ್ಗಡ್ಲೆ ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಹಾಗೆಯೇ ನಾನು ಅರ್ಧ ಸ್ಪೂನಷ್ಟು ಗಸಗಸೆ ತಗೊಂಡಿದ್ದೀನಿ. ಈಗ ಗಸಗಸೆ ತಗೊಂಡ್ರೆ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ತಗೊಂಡಿದ್ದೀನಿ. ಈಗ ಅದಕ್ಕೆ ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಇದು ನನಗೆ ಅಮ್ಮ ಮಾಡಿ ಕೊಟ್ಟು ಕಳಿಸಿರುವಂಥದ್ದು. ನನಗೆ ಹುಡಿ ಎಲ್ಲನೂ ಇಲ್ಲ ನಮ್ಮ ಅತ್ತೆ ಕೊಡ್ತಾರೆ, ಇಲ್ಲ ನಮ್ಮಮ್ಮ ಕೊಟ್ಟು ಕಳಿಸ್ತಾರೆ. ನಾನು ಇಲ್ಲೆಲ್ಲ ತೊಗೊಳಕ್ಕೆ ಹೋಗಲ್ಲ, ಹೊರಗಡೆ ಇರಲಿ. ಏಕೆಂದರೆ ನಮ್ಗೆ ಅವೆಲ್ಲ ಸೆಟ್ ಆಗಲ್ಲ ಅನ್ನೋ ಕಾರಣಕ್ಕೆ, ನಮ್ಗೆ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಅಮ್ಮನ ಹತ್ರ ನಾನು ಇಸ್ಕೊಂಡು ತರ್ಸ್ಕೊತೀನಿ. ಈಗ ಅದಾದಮೇಲೆ ಹುಡಿ ಹಾಕ್ಕೊಳ್ಬೇಕಾದ್ರೆ ನಾವು ಲೋ ಫ್ಲೇಮಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ಆಫ್ ಮಾಡಿಬಿಟ್ಟು ಹಾಕ್ಕೊಂಡ್ರೂ ಓಕೆನೆ. ಬಟ್ ಈಗ ನಾನು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಕೋಬೇಕು. ಬಟ್ ಆದರೆ ಅದು ಆದ್ಮೇಲೆ ರುಬ್ಕೋಬೇಕಿತ್ತು. ಬಟ್ ನಾನು ಫಸ್ಟೇ ಬೇಗನೆ ರುಬ್ಕೊಬಿಟ್ಟೆ, ಯಾಕಂದರೆ ನನಗೆ ಅರ್ಜೆಂಟ್ ಇದ್ದದ ಕಾರಣ. ಬಟ್ ನೀವು ರುಬ್ಕೋಬೇಕಾದ್ರೆ ಅದು ಆರಾದ್ಮೇಲೆ ರುಬ್ಕೊಳ್ಳಿ, ಆಗ ಮಿಕ್ಸಿನೂ ಏನೂ ಎಫೆಕ್ಟ್ ಆಗೋಲ್ಲ, ಜೊತೆಗೆ ಅದು ಆರೋದಿಲ್ಲ, ಬಿಸಿಗೆ ಮೈ ಮೇಲೆಲ್ಲ ಆರುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಂಗಾಗಿ ಈಗ ಈ ಪೇಸ್ಟನ್ನು ನಾನು ಗಂಧದಂಗೆ ಆಡಿಸ್ಕೊಂಡಿದ್ದೀನಿ. ಈ ಥರ ನುಣ್ಣಗಿರಬೇಕು. ಈಗ ಆಡಿಸ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಬೋಸಿ ತೊಗೊಂಡು ನಾನೀಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಂತರ ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಈಗ ಹುರ್ಕೊಂಡು ಈಗ ಅದಕ್ಕೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈಗ ಅದನ್ನು ಕೂಡ ಒಂದು 2.5 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ನಾನು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡ್ಮೇಲೆ ನಾವು ಕೈ ಆಡಿಸ್ತಾನೆ ಇರಬೇಕು. ಯಾಕಂತ ಅಂದರೆ ಆಡಿಸಿಲ್ಲ ಅಂದರೆ ತಳ ಹಿಡಿಯೋ ಸಾಧ್ಯತೆಗಳು ತುಂಬ ಇರುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಂಗೆ ಬಾಡಿಸ್ಕೊತಾ ಇರಬೇಕು. ಬಾಡಿಸ್ಕೊಂಡ್ಮೇಲೆ ಅದು ಫ್ಲೇವರ್ ಬಿಡುತ್ತೆ. ಶುಂಠಿ ಬೆಳ್ಳುಳ್ಳಿ ಇದು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಹುರ್ಕೋಬೇಕು. ಆ ಹುರ್ಕೊಂಡ್ಮೇಲೆ ತೊಳೆದು ಇಟ್ಕೊಂಡಿರುವಂತಹ ಚಿಕನ್ನ ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲಿ ನಮ್ಮ ಮನೇಲಿ ನಾವು 3 ಜನ ಇರೋದ್ರಿಂದ ನಾನು 3 ಜನಕ್ಕೆ ಒಂದು 3 ಟೈಮ್ಸ್ ಆಗೋ ಥರ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನಾವು ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ. ಈಗ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡು ಈಗ ಚೆನ್ನಾಗಿ ಹುರ್ಕೊತಾ ಇದ್ದೀನಿ ನಾನು. ನಂತರ ಈ ಥರ ಹುರ್ಕೊಂಡು ಸ್ವಲ್ಪ ಇಲ್ಲಿ ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಆಮೇಲೆ ತೆಗೆದ್ಮೇಲೆ ನೋಡಿದ್ರೆ ಈ ಥರ ಒಂದು 5 ನಿಮಿಷ ಕುದಿಸಿದ್ರೆ ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಯಾಕಂದರೆ ಆಗ ನೀರು ಬಿಡುತ್ತೆ. ಹೈ ಫ್ಲೇಮ್ ಇಟ್ಟರೆ ಸೀದೋಗೋವಂಥ ಚಾನ್ಸಸ್ ಇರುತ್ತೆ. ನೀರೆಲ್ಲ ಬಿಟ್ಟು ತಿರ್ಗಾ ಅದಾದಮೇಲೆ ಚೆನ್ನಾಗಿ ಇಂಗೋವರೆಗೂ ಬೇಯಿಸ್ಕೋಬೇಕು ಚಿಕನ್ನ. ಆ ಥರ ಚಿಕನ್ನ ಹುರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಹುರ್ದಾಗಿದೆ. ಈ ಥರ ಫುಲ್ಲು ನೀರೆಲ್ಲ ಇಂಗೋಗೋವರೆಗೂ ಹುರ್ಕೊಂಡು ಈಗ ಅದಕ್ಕೆ ರುಬ್ಕೊಂಡಿರುವಂಥ ಮಸಾಲೆ ಹಾಕ್ಕೊತಾ ಇದ್ದೀನಿ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ನಾನು ಹಾಕ್ಕೊತಾ ಇದ್ದೀನಿ. ಅಲ್ಲೂ ಮಸಾಲೆ ಇರುತ್ತಲ್ಲ, ಆ ಕಾರಣಕ್ಕೆ ಆ ಮಸಾಲೆಗೂ ಸ್ವಲ್ಪ ನೀರು ಹಾಕ್ಕೊಂಡು ಪೂರ್ತಿ ಮಸಾಲೆ ಸಾಂಬಾರ್ಗೆ ಹಾಕೋ ಥರ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಮಗೆ ಒಬ್ಬೊಬ್ರಿಗೆ ತೆಳು ಬೇಕು, ಒಬ್ಬೊಬ್ರಿಗೆ ಗಟ್ಟಿ ಬೇಕು. ಬಟ್ ನಮಗೆ ಸ್ವಲ್ಪ ಗಟ್ಟಿಯಾಗಿರಬೇಕು ಅನ್ನೋ ಕಾರಣಕ್ಕೆ ನಾನು ಗಟ್ಟಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಅಮ್ಮಗೆ ಗಟ್ಟಿಯಾಗಿರಬೇಕು ಅನ್ನೋ ಕಾರಣಕ್ಕೆ. ಹಾಗೆ ಈಗ ಸಾಂಬಾರೆಲ್ಲ ಆದಮೇಲೆ ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾನು ಸರ್ವ್ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿತ್ತು ಸಾಂಬಾರು ಮಾತ್ರ. ಈ ಥರ ಒಂದು ಅದು ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಒಂದು ಸಲ ಮಾಡಿ ಹೇಗಿತ್ತು ಅಂತ ಹೇಳಿ. ಬಾಯ್.